ಎಲ್ಲೇ ನಿನ್ನ ಅಳಿಮಯ್ಯ?
ಕೆರೆ ಕಡೆಗೆ ಹೋಗಿದಾರೇನ?
ಯಾಕೆ ಹೋಗಿದಾರೆ ಕೆರೆ ಕಡೆಗೆ?
ಯಾಕೋ ಕಣಪ್ಪ, ಹಿತ್ಲ ಕಡೆಗೆ ಹೋದ್ರ ಕಣೆ ಏನೋ.
ಅಲ್ಲೇ ಬಾತ್ರೂಮಲ್ಲಿ ನೀರು ತುಂಬ್ದಂಗೆ ಅದೆಲ್ಲ ಉಯ್ಕೊಡುವೆ.
ಅಯ್ಯೋ, ತೊಟ್ಟಿ ತುಂಬ ತುಂಬಿಲ್ವಾ, ಹೋಗ್ಬೇಡ ಅಂದಿದ್ದನ್ನ. ಅದ್ಯಾಕೋ ಕೆರೆ ಕಡೆಗೆ ಹೋಯ್ತಾರೆ.
ಹೋಲಿ ಬಿಡು, ಮಾತಾಡ್ಸೋದ್ಲ ಕೆಂಪಿ?
ಹ್ಞೂ, ಇಲ್ಲ ಇಲ್ಲ ಇಲ್ಲ, ಮಾತಾಡ್ಸಿಲ್ಲ.
ಘಟ ಮಾಡ್ಕೊಂಡು ಕೂತ್ಕೊಂಡ್ರೆ ಆದದ್ಲೇ. ಅದೇನು ನೋಟಿಸು ಪಟೀಸುಂದು ಏನಾಯಿತು? ಅದ್ರ ಏನು ಕತೆಲೇ ಅದು?
ಅದೇನೋ ಕಾಣೆ, ಅದು ಯಾವ ಸುದ್ದಿನೂ ಇಲ್ಲ. ಇಲ್ಲೇ ಬರ್ ಕೂತಾನಲ್ಲ, ಇವನ್ಗೆ ಏನು ನೋಟಿಸ್ ಕೊಟ್ಟಾಳು ಏನೋ ಕಾಣೆ. ನಾನು ಕೇಳ್ಕಕ್ ಹೋಗಿಲ್ಲ ಕಣಪ್ಪ, ಅದು ಯಾಕೆ ಬೇಕು, ಇನ್ನು ಉಗಿಸ್ಕೋಬೇಕಾಯ್ತದೆ, ಯಾಕೆ ಮನೆ ಒಳಗೆ ಸೇರ್ಸ್ಕೊಂಡ್ರಿ ಅಂತ ಬೈತಾಳೆ ಅಂದ್ಬಿಟ್ಟು ನಾನು ಏನು ಮಾತಾಡಿಲ್ಲ ಕಣ್ಮರಿ. ಸುಮ್ಮನೆ ಕಾಣ್ದೋದಳ ಸುಮ್ಮನೆ ಇವನಿ. ನೀನು ಅಷ್ಟೇ ಯಾವ ಸುದ್ದಿನೂ ಮಾತಾಡಬೇಡ, ಸುಮ್ಕಿರು. ಅವರಿಬ್ರು ಗಂಡ ಹೆಂಡ್ತಿ ವಿಚಾರ ನಮ್ಗೆ ಯಾಕೆ ಬೇಕು, ಅವ್ರವ್ರೆ ಸರಿ ಐತಾರೆ, ಸುಮ್ಮನಿರು. ಹಂಗುವೆ ಇವ್ರು ನೆನಪಿಸಿ ಮಾತಾಡೋಕ್ಕೆ ಮಾತಾಡಿಸ್ತೀನಿ ಅಂತ ಅಂದರು. ನೀನು ಅಳಿಮಯ್ಯ, ನಾನೇ ಸುಮ್ಕಿರಿ, ಬೇಡ, ಕೋಪವಾಗವಳೆ, ಮಾತಾಡಿಸಿ ಸುಮ್ಮನೆ ಉಪಯೋಗ ಇಲ್ಲ, ಸುಮ್ಮನಿರಿ, ಆಮೇಲಿಂದ ಅದು ಯಾವ್ದು ಆಚಾರ ಅಂದ್ಬಿಟ್ಟು ನಾನೇ ಸುಮ್ಮನೆ ಇರಿಸ್ದೆ.
ಅಲ್ಲ, ಇವಳು ಹಿಂಗೆ ಹಠ ಮಾಡ್ಕೊಂಡು ಕೂತ್ಕೊಂಡ್ರೆ ಆದದ್ಲೇ? ಹಾಂ, ಚಂದವ? ಏನೋ ಆಯಿತು ಹೋಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಳ್ಳೋಕ್ಕಾದದ? ಈಗ ಎಲ್ಲನೂ ಅರ್ಥ ಮಾಡ್ಕೊಂಡಾರ ಅವರೂ. ಇನ್ಮೇಲಾರ ಇವಳು ಚೆನ್ನಾಗಿರ್ಬೇಕು ತಾನೇ. ಹಿಂಗೆ ಹಠ ಮಾಡಿದ್ರೆ ಚಂದವ ಹೆಣ್ಮಕ್ಳು?
ನಾನು ಏನು ಹೇಳನಪ್ಪ, ನಾನು ಏನು ಹೇಳನೆ? ಹಂಗುವೆ ನೆನೆಸ್ ಹಬ್ಬದ ದಿವಸ ಕೊನೆ ಮಗ ಕೈಗೆ ನೀರು ಕೊಡೋ ಗಂಡಂಗೆ ಅಂದ ತಕ್ಷಣ ಏನು ನಾನೇ ದುರು ದುರು ದುರ್ನೇ ನೋಡಿದ್ಲು. ಹೆದರಿಕೆ ಆದಂಗೆ ಆಯ್ತು ನನಗೆ. ಆಗ ನಾನೇ ಬಂದು ಕೈಗೆ ನೀರು ಕೊಟ್ಟು ಉಣಕ್ಕಿಕ್ಕಿದ್ದು. ಅಯ್ಯೋ, ಈಚೆ ಕರೆದಿದ್ದಾಳೆ, ಮಕ ತೋರಿಸಿದಾಳೆ ಅವನಿಗೆ. ಕಾಣಕನ ಹೋಗಪ್ಪ, ಇದೇನೋ ಕಾಣೆ.
ಗಾಡದ್ರ ಆದದ್ಲೇ. ಎಲ್ಲಾರೆಯ ಆಗಿದ್ದೋಯ್ತು ಹೋಗಿದ್ದೋಯ್ತು ಅಂದ್ಕೊಂಡು ಸುಮ್ಮನೆ ಅತ್ತಾಗ ಜೀವನ ಮಾಡ್ಕೊಂಡು ಹೋಗ್ದಾನೆ. ಈ ವಯಸ್ಸಲ್ಲಿ ಅಂತೆ ಡೈವೋರ್ಸ್ ಅಂತೆ ಜನಗಳು ಹೊಸಿ ಆಡ್ಕೊಂಡಾರ. ಯಾಕಾರೆ ಮಾಡಿ ಸರಿ ಮಾಡು ನೀನು, ಇಬ್ಬರು ಕುಣ್ಸ್ಕೊಂಡು ಮಾತಾಡ್ಲೆ.
ಅಯ್ಯೋ, ಅವನೇನಿಲ್ಲ ಕಣವ, ಅವನೇನು ಈಗಲೇ ಕರ್ಕೊಂಡು ಹೋಗಕ್ಕೂ ರೆಡಿಯಾಗವನೇ. ಇವಳೇ ಒಪ್ಬೇಕಲ್ಲ, ಅವನ ಹೆಸರು ಎತ್ರ ಸಾಕು ಮರ್ರೋ ಅಂತ ಕುಂತವಳೆ.
ಏನು ಹಿಂಗೆ ಹಠ ಮಾಡಿದ್ರೆ ಹೆಣ್ಮಕ್ಳು ಚಂದ್ವ?
ಅವ್ವ, ಹೋಯ್ತೀನಿ ಕಣವ.
ಅದಕ್ಕೆ ಮಗಳೇ, ಅದಕ್ಕೆ?
ಅದಕ್ಕೆ ಅಂದರೆ ಇನ್ನೇನು ಇಲ್ಲೇ ಇರಕ್ಕಾದದ? ಎಷ್ಟು ದಿವಸ ಅಂತ ಇರನೇ? ಇನ್ನೇನು ಇನ್ನು ಎಷ್ಟು ದಿವ್ಸ ಗಂಟೆ ಇರಕ್ಕಾದದು? ಅದಕ್ಕೆ ಮಾದೇವನ್ಗೆ ಫೋನ್ ಮಾಡಿದೆ, ಆಗ ಮಾದೇವ ಬವ್ವ ಇಲ್ಲೇ ಇರುವೆ ಅಂತ ಅಂದವನೆ, ಅದಕ್ಕೆ ಹೋಯ್ತೀನಿ.
ಅಲ್ಲ ಕಣೆ ಮಗ, ಹ್ಞೂ ಹಿಂಗೆ ಹೇಳ್ತದಲ್ಲ ಹೂವು ಅಂತ ಬೇಜಾರು ಮಾಡ್ಕೋಬೇಡ. ಆಟ ಅನ್ನೋದು ಒಳ್ಳೇದಲ್ಲ ಕಣೆ. ಈಗ ನೋಡಿ ನಿನ್ ಗಂಡ ನಾನು ಎರ್ತಿಬೇಕು ಎರ್ತಿಬೇಕು ಅಂತ ಮೂರು ದಿವ್ಸ ಗಂಟ್ಲು ಮಳೆ ಗಾಳಿ ಎಲ್ಲ ಅದ್ರಲ್ಲಿ ನೆಂದು ಮಳೆ ನೆನ್ಕೊಂಡು ಕೂತಿತ್ತು.
ಏನೋ ಮನ್ಸನ್ಗೆ ಒಂದ್ಸತಿ ಅವಕಾಶ ಮಾಡ್ಕೊಡ್ಬೇಕು ಕಣವ.
ಅವಕಾಶವೇ ಎಷ್ಟು ಸತಿ ಅವಕಾಶ ಮಾಡಿಕೊಟ್ಟಾರವ. ನಾನು ಅವಕಾಶ ಕೊಟ್ಟು ಕೊಟ್ಟು ನಾನು ಬೇಕಾದಷ್ಟು ಅವಕಾಶಗಳನ್ನೇ ಕೊಟ್ಟಿನಿ ಕತೆ. ಸುಮ್ಮನಿರವ ನೀನು, ನಿನಗೆ ಗೊತ್ತಾಗಕ್ಕಿಲ್ಲ ನಿನಗೆ. ಅಲ್ಲ, ಇವನು ಇವತ್ತು ಬಂದು ಕುತ್ಕೊಂಡವನು ಅವತ್ತು ಜ್ಞಾನ ಇತ್ತಿಲ್ವ? ಆ ಊರ್ಮಿಳನ್ ಕರ್ಕೊಂಡು ಹೋಗೋ ದಿವಸ ಜ್ಞಾನ ಇತ್ತಿಲ್ವ ಹೇಳು ನೋಡವ. ಯಾರು ಹೇಳಿದ್ರು ಅಷ್ಟೇ, ನಾನು ಯಾರ ಮಾತನ್ನ ನಾನು ಕೇಳೋಳಲ್ಲ. ನಾನು ಡೈವರ್ಸ್ ಕೊಟ್ಟೆ ಕೊಡ್ತೀನಿ, ಅದನ್ನ ಯಾರ ಕೈಯಿಂದ ತಪ್ಸೋಕ್ಕಾಗಿಲ್ಲ.
ಯಾರಕ್ಕನ್ ಮಗಳೇ, ಯಾಕೆ ಮಗಳೇ ನೋಡು, ಸೋತೆ ಅಂತ ಬಂದಾಗ ನಾವು ಸಂಸ್ಬೇಕು ಕಲ. ಆಗಾರ ಏನು ತೊಂದರೆ ಐತಿತ್ತಿಲ್ಲ. ಈಗ ಅದೇನೋ ಆಲ್ಟ್ ಪ್ರಾಬ್ಲಮ್ ಅಂತೆ. ಈಗ ಗಂಗೆ ಗಾರ್ಡನ್ಗೆ ಹೆಂಗಾಯ್ತು ನೋಡು, ನಿನಗೆ ಗೊತ್ತಲ್ವಾ ಹೆಂಗಾಯ್ತು ಅಂದ್ಬಿಟ್ಟು. ಹಾಂ, ಹಂಗೆ ಏನಾದ್ರು ಹೆಚ್ಚು ಕಮ್ಮಿ ಆದಾಗ ಬಾಯ್ ಬಡ್ಕೊಳಕ್ಕಿಂತವ ನಮ್ಮ ತಾವು ಇದ್ದಾಗಲೇ ಅದನ್ನ ಹೆಂಗೆ ಜೋಪಾನ ಮಾಡಬೇಕು ಹಂಗೆ ಮಾಡ್ಬೇಕಲ್ಲ. ನನ್ನ ಮಾತು ಕೇಳವ.
ಸರಿಯಾಗದೆ ನಿಮ್ಮ ಗಂಡನಿಗೂ ಹೆಂಡ್ತಿಗೂ ನೀವು ಸಂಸೆ ಕೂತ್ಕೊಂಡು ನನಗೆ ನಿಜವಾಗ್ಲೂ ಎಷ್ಟು ಕೋಪ ಹತ್ತಿತ್ತು ಗೊತ್ತಾ? ವರ್ಷಕ್ಕೊಂದು ಹಬ್ಬದಲ್ಲಿ ಮನೇಲಿ ಜಗಳ ಆಡ್ಬೇಕಲ್ಲ ಅಂದ್ಬಿಟ್ಟು ಅಲ್ಲಿ ಕಚ್ಕೊಂಡು ನಾನು ಸುಮ್ಮನಾಗಿದ್ದು. ಯಾಕೆ ಸೇರ್ಸ್ಕೊಂಡ್ರಿ ಅವನ್ನ ಮನೆ ಒಳಗೆ ನೀವು? ಹಾಂ, ನನ್ನ ಮಗಳಿಗೆ ಇಷ್ಟೆಲ್ಲ ಅನ್ಯಾಯ ಮಾಡಿದ್ದಿ, ಮೋಸ ಮಾಡಿದ್ದಿ, ಇನ್ನೇನು ಕೆಲಸ ನಿನಗೆ, ಹೋಗು ಕಾಡ್ದು ಇಲ್ಲಿಂದ ಅಂದ್ಬಿಟ್ಟು ಉಗಿದ್ಬಿಟ್ಟು ಓಡಿಸ್ತಾನೆ ಬಿಟ್ಟು ನಾನು ನನ್ನ ನಾನಿದ್ರು ನೀವು ನನ್ನ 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 ಆಟದ ಮೇಲೆ ಕರ್ಕೊಬಂದು ಒಳಗೆ ಕಿರ್ಸ್ಕೊಂಡ್ರೆ
ಅಲಕನ್ ಕೆಂಪಿ, ಏನು ಮಾತಾಡ್ತಾ ಇದೀ ನೀನು? ಏನು ಮಾತಾಡ್ತಾ ಇದೀಯ? ಮಳೆಯಲ್ಲಿ ನೆನೆತ ಕುಂತವನೆ, ಏನಾದ್ರು ಹೆಚ್ಚು ಕಮ್ಮಿ ಆಯ್ತು, ಉರುಕ್ತು ದೊಂಕ್ತು, ಯಾರೋಣೆ ಯಾರೋಣೆ ಹೇಳು? ಅಯ್ಯೋ ನೋಡು, ಜಯಕ ರಾಮಣ್ಣ ಹಳಿ ಮೈನ ಬೀದಿಲ್ ಕುಣ್ಸ್ಬಿಟ್ಟು ಮಳೆಯಲ್ಲಿ ನೆನ್ಸ್ಬಿಟ್ಟು ಹಿಂಗಾಯ್ತಂತೆ ಅಂದಾಗ ನಮಗೆ ಗೌರವ ಸಿಕ್ಕದ್ನೆ ಹೇಳ್ತೀಯಲ್ಲ ನೀನು. ತಿರ್ಗವ ತಿರ್ಗ ಮಾತಾಡ್ತೀಯಲ್ಲ, ಗೌರವ ಸಿಕ್ಕದೆ ಹೇಳು.
ಈ ಗೌರವ ಸಿಗ್ತದೆ ನಿಮಗೆ? ಗೌರವ ಯಾವ ಗೌರವನೂ ಬೇಡ, ಯಾವವನು ಬೇಡ ನನಗೆ. ಸುಮ್ಮನೆ ನಾನು ಹೋಯ್ತೀನಿ, ನಾನು ಮಾದೇವನ ಬರೋಕೆ ಕೇಳಿ ನಾನು ಹೋಯ್ತೀನಿ. ಮಾದೇವ ಬರ್ದ್ರೆ ಬಸ್ಗೆ ಹೋಯ್ತೀನಿ ನಾನು. ನಾನು ಹೋಯ್ತೀನಿ ಕಣ, ನಾನು ಇರ್ಸ್ಕೊಳ್ಳಿ ಅವನ್ನೇ.
ಏನು ಹಠ ಮಾಡಿಯಾ ನೀನು? ಓ, ಹೇಳ್ದಷ್ಟ ಕೇಳು. ಇದೊಂದು ಸತಿಗೆ ಆಗಿದ್ದಾಯ್ತು ಹೋಗಿದ್ದೋಯ್ತು, ಅದನ್ನೇ ಕಟ್ಕೊಂಡು ಕೂತ್ಕೊಂಡ್ರೆ ಆಯ್ಕಿಲ್ಲ. ಒಂದು ಸತಿ ಸಂಸುಡವ. ಅವೆಲ್ಲ ಯಾಕೆ ಬೇಕು ಡೈವರ್ಸು ಪೈವರ್ಸು? ನಾವು ಇಲ್ಲಿ ಗಂಟ ನಮ್ಮ ವಂಶದಲ್ಲಿ ಯಾರು ಅವೆಲ್ಲ ಕೆಲಸ ಮಾಡಿಲ್ಲ. ಈಗ ಬೇಕು, ಈಗ ಯಾಕೆ ಬೇಕು ನಿನ್ಗೆ ಅವೆಲ್ಲವ? ಆ ಕಾಲದಿಂದಲೂ ಎಲ್ಲ ಸಹಿಸ್ಕೊ ಬಂದೆ ನೀನು, ಕಷ್ಟವೋ ಸುಖವೋ ಅನ್ಭವಿಸ್ಕೊಂಡಿದ್ದೀಯೆ. ಈಗ ಯಾಕವತ್ತು ಹೊಂದ್ಸ್ಕೊಂಡಿಯೇ ನೀನು? ಬೇಡ ಕಣ್ ಮಗಳೇ, ನನ್ನ ಮಾತು ಕೇಳು ನೀನು. ಬೇಡ ಬೇಡ, ಅವೆಲ್ಲವ ಲಕ್ಷಣ ಅಲ್ಲವ. ಡೈವರ್ಸು ಗಿವರ್ಸು ಅಂದ್ಕೊಂಡು ಹೋಗ್ಬೇಡ ನೀನು. ಮೊದಲೇ ಆಲ್ಟು ಪ್ರಾಬ್ಲಮ್ಮು, ಏನಾರು ಟೆನ್ಷನ್ ಮಾಡ್ಕೊಂಡು ಹೆಚ್ಚು ಕಮ್ಮಿ ಆದಾಗ ಇವಳಿಂದ ಹಿಂಗೆ ಆಯ್ತಲ್ಲ ಅಂತ ದೂರಿಸ್ಕೋಬೇಕಾಯ್ತದ ನೀನು, ತಿಳ್ಕೊ. ಅವೆಲ್ಲ ಸರಿಲ್ಲ, ನನ್ನ ಮಾತ ಕೇಳು ಮಗಳೇ ನೀನು. ಸುಮ್ಮನೆ ನೀನು ಯಾವ ಡೈವರ್ಸು ಬೇಡ, ಏನು ಬೇಡ. ಇದು ಒಂದು ಸತಿ ಸಂಸಿ ಆರಾಮಾಗಿ ಇರೋಗು ಸುಮ್ಮನೆ ತಗೆ. ಅವೆಲ್ಲ ಯಾಕೆ ಬೇಕು ಕೋರ್ಟು ಕಚೇರಿ ಅಂತ ಅಲ್ಕೊಂಡು ನಿಂತ್ಕೊಂಡಿಯಾ?
ನಂಗೆ ಮಾಡಿರೋ ಅನ್ಯಾಯ ಮೋಸವ ನಾನು ನೀವು ಮರಿಬೋದು, ನೀವು ನಾನು ಮರೆಯೋಕಿಲ್ಲ. ನಾನು ನಾನು ಮರೆಯೋಕಿಲ್ಲ ಕಣಪ್ಪ. ನಾನು ನನ್ನ ಗಂಡು ನಾನು ಚೆನ್ನಾಗಿರ್ಬೇಕು ಅಂತಲೇ ಇಷ್ಟೆಲ್ಲನೂ ಏನು ಬಂದ್ರೂ ಎಷ್ಟೇ ತಪ್ಪು ಮಾಡಿದ್ರು ಸಂಸ್ಕೊಂಡು ಸಂಸ್ಕೊಂಡು ಇಲ್ಲಿ ಗಂಟಲು ನಾನು ಬಂದಿದ್ದೆ ಕೇಳು. ಇವತ್ತೆಲ್ಲ ನಾಳೆ ಒಳ್ಳೆ ಬುದ್ಧಿ ಕಲಿತಾನೆ ಅಂದ್ಬಿಟ್ಟು ಇವ್ನು ಸತ್ತಿ ಮನೆ ಕೆಳಗಂಟು ಅವ್ನು ಬುದ್ಧಿ ಕಲ್ತ್ಬಿಟ್ರೆ ಹೇಳ್ಕೊಟ್ಟನು.
ಯಾಕೆ ನನ್ನ ಗಂಡ ಚೆನ್ನಾಗಿರಲಿ, ನಾಲ್ಕರಂತೆ ಬದುಕಲಿ, ಐವತ್ತು ಕೊಡು ನೂರು ಕೊಡು ಅಂತ ಊರ ಮುಂದ್ಗಡೆ ಕೈ ಚಚ್ಕೊಂಡು ನಿಂತ್ಕೊತಾನೆ. ಅವಮ್ಮ ಬಾಯಿಗೆ ಬಂದಂಗೆ ಮಾತಾಡ್ತಾಳೆ, ಹಂಗೆ ಮಾತಾಡ್ಸೋದು ಬೇಡ, ನನ್ನ ಗಂಡ ಚೆನ್ನಾಗಿರಲಿ ಅಂದ್ಬಿಡ್ತಾನೆ. ಹೋಟ್ಲು ಮಾಡೋಕ್ಕೆ ಅವ್ರು ಅವನೇ ಇವನ ಮೇಲೆ ನಂಬಿಕೆ ಇಲ್ದಾನೆ ಒಂದು ರೂಪಾಯಿ ಕೊಟ್ಟಿತ್ತಿಲ್ವಲ್ಲಪ್ಪ, ಒಂದು ರೂಪಾಯಿ ಕೊಟ್ಟಿತ್ತಿಲ್ವಲ್ಲ. ನಾನು ಸಂಘದಲ್ಲಿ ಎತ್ಕೊಂಡು ನನ್ನ ಗಂಡನ ಮೇಲೆ ನಂಬಿಕೆ ಇದೆ, ಅವ್ನು ಮಾಡಿದ್ರು ಮಾಡಲಿ, ಮಾಡಲಿಲ್ಲ ಅಂದರೆ ಬೇಕಾದ್ರೆ ನಾನೇ ಕೂಲಿ ಮಾಡಿ ಕಟ್ಕೊಳ್ಳೋದು ಅಲ್ಲಿ ಸಂಘ ಅಂದ್ಬಿಟ್ಟು ಒಂದು ಲಕ್ಷ ಎತ್ಕೊಂಡು ನಾವು ಹೋಟ್ಲು ಶುರು ಮಾಡ್ದು. ಹಾಂ, ಮಾಡ್ಕೊಂಡು ಹೋಯ್ತಿರ್ತಾನೆ, ಮುಚ್ಕೊಂಡು ಮಾಡ್ಕೊಂಡು ಹೋಗ್ತಾನೆ ಇವನು. ಇವೆಲ್ಲ ರಗಳೆ ರಾಮಾಯಣ ಮಾಡ್ಕೊಳಕ್ಕೆ ಕೇಳಿತ ಇವನು ಸಾಯಗಂಟ್ಲು ಬುದ್ಧಿ ಕಲಿಯಕ್ಕಿಲ್ಲ. ಅವತ್ತೇ ಕೈ ಹಿಡ್ಕೊಂಡು ಹೇಳ್ದೆ ನಾನು, ರೀ ನೀವು ಇದೊಂದೇ ಸತಿ ಕೊನೆ ಅವಕಾಶ ನಿಮಗೆ, ಈ ಸತಿ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗು ಚೆನ್ನಾಗಿರೋದ ಅಂತ ನಾನು ಅಷ್ಟೊಂದು ಹೇಳ್ಕೊಬಂದ್ರು ಇವನು ಬುದ್ಧಿ ಕಲೀನಿಲ್ಲ ಅಂದಮೇಲೆ ಇನ್ಯಾಕಪ್ಪ ಅವನ ದಮ್ಮಯ್ಯ ಅಂದಿಯೇ. ಅವನು ಬುದ್ಧಿ ಕಲಿಯೋನಲ್ಲ ಕಣಪ್ಪ, ಅವನು ಹುಟ್ಟು ಚೆಂಗ್ಲು ಹುಟ್ಟು ಚೆಂಗ್ಲು ಅವನು. ಅವ್ನ ಸಾವಾಸವೇ ನನಗೆ ಬೇಡ ಕಣಪ್ಪ ನನಗೆ. ನಾನಂತುವೇ ನಾನು ಇರೋಕ್ಕಿಲ್ಲ, ನಾನು ನಿಮ್ಮ ದಮ್ಮಯ್ಯ ಅಂತೀನಿ. ನಿಮ್ಮ ಅಳಿಮಯ್ಯ ಬೇಕಾ ನೀವು ಇರ್ಸ್ಕೊಳ್ಳಿ, ನಾನು ಏನಾದ್ರು ಮಾತಾಡೋದ್ನ ನಿಮ್ಮ ಮನೇಲಿ ನೀವು ಇರ್ಸ್ಕೊತೀರಿ, ನಾನು ಯಾಕೆ ಬೇಡ, ನಾನೇ ಯಾಕೆ ಬೇಡ ನಾನು ಏನಾದ್ರು ನೆನ್ನೆ ನೆನ್ನೆ ಮನೆಯಿಂದ ಮಾತಾಡೋದ್ನ? ಹಬ್ಬದ ದಿವಸ ಯಾಕೆ ರಗಳೆ ಸುದ್ಲು ಹಸ್ಬಿಟ್ಟು ಹಬ್ಬ ಒರ್ಸ್ಕೊಂಡು ಹಬ್ಬ ಹಾಳು ಮಾಡಬೇಕು ಅಂದ್ಬಿಟ್ಟು ಸುಮ್ಮನೆ ಅದೇ ನಾನು. ಅವೆಲ್ಲ ನನಗೆ ಇಷ್ಟ ಆಯ್ಕಿಲ್ಲ ನನಗೆ, ಅವ್ರ ಬುದ್ಧಿಗಳು ನಮ್ಗೊಂಚೂರು ಹಿಡಿಯೋಕ್ಕಿಲ್ಲ. ಬಿಡಪ್ಪ, ಅವನು ಇರ್ಸ್ಕೋಬೇಕಾ ನಿಮ್ಮ ಅಳಿ ಮೈನ ಇರ್ಸ್ಕೊ ಅಂತ್ಯರಾಗಿದ್ರೆ ನೀವು ನನ್ನ ಮಗಳಿಗೆ ಈ ಥರ ಅನ್ಯಾಯ ಮೋಸ ಮಾಡಿದೆ ನಿನ್ನ ಸತ್ರ ಸಾಯಿ ಅನ್ಕೊಂಡು ಇರಬೇಕಾಗಿತ್ತು ನೀವು. ಅದು ಬಿಟ್ಬಿಟ್ಟು ಮನೆ ಒಳಗೆ ಕರ್ಕೊಂಡು ಕುಣ್ಸ್ಕೊಂಡ್ರೆ ನೀವು ನೀವು ಮಾಡಿ ಸರಿಯಾ?
ಅಲ್ಲ ಕಣ್ ಮಗ, ನೀನು ಚೆನ್ನಾಗಂತೀಯ ಬಿಡು. ಬೀದಿಲಿ ಕುತ್ಕೊಂಡು ಏನಾರು ಹೆಚ್ಚು ಕಮ್ಮಿ ಆದಾಗ ಜನಗಳು ಯಾರಿಗ್ ಹೋಗಿದ್ದಾರೆ ಹೇಳು? ಮಗಳಿಗೇನೋ ಚಿಕ್ಕ ವಯಸ್ಸು, ಅವಳಿಗೆ ಬುದ್ಧಿ ಇಲ್ಲ. ಇವ ಅಣ್ಣನಿಗೂ ಇವ ಅಕ್ಕನಿಗೂ ಬುದ್ಧಿ ಇತ್ತಿಲ್ವಾ? ಮಳೇಲಿ ನೆನ್ಸಿ ಹಿಂಗು ಸಹ ತಪ್ಸೋರಲ್ಲ ಅವ್ನ್ಬಿಟ್ಟು ಉಗಿಯೋದು ಯಾರಿಗೆ ಹೇಳು? ನಮಗೆ ಉಗಿಯೋದು ಗೊತ್ತಾ? ಅವೆಲ್ಲ ಯಾಕೆ ಬೇಕು ಡೈವರ್ಸು ಪೈವರ್ಸು ಎಲ್ಲ ಈ ವಯಸ್ಸಲ್ಲಿ ಮಾಡಕ್ಕೆ ಏಮಿಲ್ವ ನಿನಗೆ? ಸುಮ್ಮನೆ ಅದೇನು ಒಪ್ಕೊಂಡು ಹೋಗೋದ್ ಕಲಿ ನೀನು, ಜಾಸ್ತಿ ಇದು ಮಾಡಬೇಡ ನೀನು.
ಯಾರು ಹೇಳಿದ್ರು ಅಷ್ಟೇ, ಯಾರ ಮಾತು ನಾನು ಕೇಳೋಕ್ಕಿಲ್ಲ ನಾನು, ಯಾರ ಮಾತನ್ನು ಕೇಳೋಕ್ಕಿಲ್ಲ ಕಣಮ್ಮ ನಾನು, ಯಾರ ಮಾತನ್ನು ಕೇಳೋಕ್ಕಿಲ್ಲ. ನಾನು ಇಷ್ಟ ಹೆಂಗೆ ಬತ್ತು ನಾನು ಅಷ್ಟೇ ಮಾಡೋದು. ನಾನು ನೋಡಿ ನೋಡಿ ಅನ್ನೋ ಆಟಗಳ ಸಾಯ ಸಾಕಾಗಿವ್ನಿ. ಉದ್ದಿನ ಉದ್ದಕ್ಕೂ ಇವನು ಕುಟ್ಟು ಹೊಡ್ದಾಡಿ ಹೊಡ್ದಾಡಿ ರೋಸ್ ಹಿಡ್ದೋಗಿನಿ ನಾನು. ಅವ್ನ ಸವಾಸವೇ ನನಗೆ ಬೇಡ ಕಣಮ್ಮ ನನಗೆ. ಸುಮ್ಮನೆ ನಾನು ಬಲವಂತ ಮಾಡಬೇಡಿ ನೀವು, ನಾನು ಇಲ್ಲಿ ಇರೋಕ್ಕಿಲ್ಲ, ನಾನು ಹೋಯ್ತೀನಿ, ನಾನು ನಾನು ಬಸ್ಸಲ್ಲೇ ಹೋಯ್ತೀನಿ, ಹೋಗು ಮಾದೇವನ ಮನೆಗೆ, ನಾನು ಇನ್ನೆಲ್ಲಿಗೂ ಹೋಯ್ಕಿಲ್ಲ ಕತೆ.
ಏ ಮಗ, ಬೇಡ ಬೇಡ, ಯಾಕೆ ನಂಗೆ ಆಟ ಮಾಡಿಯೇ ಬವ್ವ?
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.